ಈಗ ನೋಡ್ರಿ, ನಾನು ಚಿಕನ್ ಪಲ್ಯ ಮಾಡೋಕೆ 3 ಉಳ್ಳಾಗಡ್ಡಿ ನೋಡ್ರಿ ಚಪಾತಿ. ಸೊ ಚಪಾತಿ ಅಂತೂ ಮಾಡಿಕೊಟ್ಟೆ. ಮಂಡಕ್ಕಿ ಸುಸ್ಲ ಮಾಡಿದ್ದಾರೆ ಒಂಚೂರು, ಅಂದ್ರೆ ಸ್ವಲ್ಪ ಮಾಡಿದ್ದಾರೆ. ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಾ, ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿಂದ 6ನೇ ರೋಜದ್ದು ನಾನು ಇದು ಸೆಹರಿದು ಬ್ಲಾಗ್ನ ಯಾವ ಥರ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಬರ್ರಿ ಫ್ರೆಂಡ್ಸ್ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ ರೀ. ಅದಕ್ಕಿಂತ ಮುಂಚೆ ನೀವೆಲ್ಲರೂ ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿನ ರೋಜಾ ಬಂದುಬಿಟ್ಟು 7ನೇದ್ರಿ. ಸೊ 7ನೇ ರೋಜಾದ Sehariಗೆ ನಾನು ಇವತ್ತಿಂದ ಏನು ಅಡುಗೆ ಮಾಡಾಕತ್ತೇನೆ ಅನ್ನೋದು ನಾನು ನಿಮ್ಗೆ ಶೇರ್ ಮಾಡ್ಕೊತೀನಿ. ಹಾಗೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆದ್ರೆ please like and share comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ್. ಹೊಸದಾಗೆಲ್ಲ ಯಾರು ನನ್ನ ಚಾನಲ್ನ ನೋಡಾಕತ್ತೀರ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ಬರ್ರಿ ಫ್ರೆಂಡ್ಸ್, ತಡ ಮಾಡೋದು ಬೇಡ್ರಿ, ಯಾಕಂದ್ರೆ ಟೈಮ್ ಆಗಿಬಿಡುತ್ತೆ. ಅದ್ರಾಗ ನಾನು ಒಬ್ಬಳ ಮಾಡೋದು ಅದ್ರ ಸಂಬಂಧ. ಸೊ ಈಗ ಎದ್ದೇನ್ರಿ, ಈಗ ಸ್ವಲ್ಪ ಹೊತ್ತಾತು ಎದ್ದು ಒಂಚೂರು ಕಸನೆಲ್ಲ ಮಾಡ್ಕೊಂಡಾರೆ ನೋಡ್ರಿ. ಕಸನೆಲ್ಲ ಮಾಡ್ಕೊಂಡು ಸೊ ನಮ್ಮ ಮನೆಯವ್ರು ಮಕ್ಕೊಂಡಾರ್ರಿ. ಈಗ ನಾನಂತ್ರ ಅಡುಗೆ ಮಾಡಕ್ಕಂತಂದು ನಿಂತೇನೆ ರೀ. ಅನ್ನಕ್ಕೆ ಕೆರ್ಸಿದ್ದೆ, ಸೊ ಅನ್ನನ ಅಳಾಕಂತಂದು ಬಿಟ್ಟಿದ್ದೀನಿ ರೀ. ಈಗ ಬರ್ರಿ ತೋರಿಸ್ತೇನೆ. ಚಿಕನ್ ತರಿಸಿದ್ದೆ ರಾತ್ರಿ, ಅದನ್ನ ಐತ್ರಿ. ಈಗ ಹಂಗೆ ಇಟ್ಟಿದ್ದೆ, ಅದನ್ನು ಕೂಡ ತೊಳೆದೀಗ ನೀರಾಗ ಹಾಕಿಟ್ಟೇನೆ ರೀ. ನೋಡ್ರಿ, ಅನ್ನ ಆಲ್ರೆಡಿ ಅಳ್ಳೇತಿದೆ. ಸೊ ಈ ಕಡೆ ಕೊತ್ತಂಬರಿನ ಸ್ವಚ್ಛ ಮಾಡಿ ಒಂದು ಇದು ಪ್ಲೇಟ್ನಾಗ ಹಾಕೇನ್ರಿ. ನೋಡ್ರಿ, ಚಿಕನ್ ನಾನು ಇದ್ರಾಗ ಇಟ್ಟಿದ್ದೆ ಇದು ಫ್ರಿಜ್ ಒಳಗೆ. ಈ ಫ್ರಿಜ್ ಒಳಗಿಂದ ಈಗ ತೊಗೊಂಡು ಒಂಚೂರು ಚಲೋ ತಂಗೆ ತೊಳ್ಕೊಂಡು ಈಗ ಚಲೋ ನೀರಾಗ ಹಾಕಿಟ್ಟೇನ್ರಿ. ಯಾಕಂದ್ರೆ ನಾನು ಈಗ ಎಲ್ಲದು ಇದನ್ನು ರೆಡಿ ಮಾಡ್ಕೊಳೋ ತನಕ ಅಂದ್ರೆ ಟೈಮ್ ಆಗುತ್ತೆ ಅಂತಂದು ಒಂಚೂರು ಫಸ್ಟ್ ನಾನು ಚಿಕನ್ನ ತೊಳ್ಕೊಂಡು ಇದನ್ನ ಮಾಡ್ಕೊಂಡೇನಿ ರೀ, ನೀರಾಗ ಹಾಕಿಟ್ಟೇನಿ. ಈಗ ನಾನು ಮಸಾಲೆನ ತೊಗೊತೀನಿ ರೀ. ಮಸಾಲೆ ಅಂದ್ರೂ ಇದು ಗ್ರೇವಿ ಥರ ಮಾಡಾಕತ್ತೇನೆ ರೀ. ಅಂದ್ರೆ ಉಳ್ಳಾಗಡ್ಡಿ ಟಮಾಟಿ ಹಾಕಿ ಗ್ರೇವಿ ಥರ ಮಾಡಾಕತ್ತೇನೆ ರೀ ಪಲ್ಯ. ಜಾಸ್ತಿ ಏನಿಲ್ಲ. ಆಮೇಲೆ ಅನ್ನ ಅಂತೂ ಮಾಡ್ಕೊಂಡಿದ್ದೀನಿ, ಜಾಸ್ತಿನೇ ಮಾಡೇನಿ ರೀ ಅನ್ನ. ಯಾಕಂದ್ರೆ ನಮ್ಮ ಮನೆಯವ್ರಿಗೂ ಬೆಳಿಗ್ಗೆ ಬರ್ತೈತೆ ಅಂತಂದು, ಮತ್ತು ನಾನು ಕೆಲ್ಸಕ್ಕೆ ಹೋಗ್ತೇನೆ, ಅವ್ರ ನಾಷ್ಟ ಮತ್ತೆ ಎಲ್ಲಿ ಮಾಡ್ಕೊತ ಇರಲಿ ಒಬ್ರಿಗೆ ಅಂತಂದು ನಾನು ಮತ್ತು ಅನ್ನ ಚಿಕನ್ ಪಲ್ಯ, ಆಮೇಲೆ ಅನ್ನ ತಿಂತಾರ, ಮತ್ತು ಆಮೇಲೆ ರೊಟ್ಟಿ ಇಲ್ಲಿಕ್ರೆ ಚಪಾತಿನಾರು ಮಾಡ್ತೀನಿ ರೀ. ಸೊ ಇವೆರಡರಾಗ ಮಾಡಿ ಈಗ ಬರ್ರಿ ಫ್ರೆಂಡ್ಸ, ಇವತ್ತಿಂದ Sehariದ ಅಡುಗೆ, ರಂಜಾನ್ ಹಬ್ಬದ Sehariದ ಅಡುಗೆ ನಾ ಏನೆಲ್ಲ ಸ್ಪೆಷಲ್ ಮಾಡಾಕತ್ತೇನೆ ಅನ್ನೋದು ತೋರಿಸ್ತೀನಿ. ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿರಿ, ಸಪೋರ್ಟ್ ಮಾಡಿರಿ. ನೋಡಿರಿ, ನಾನು ಚಿಕನ್ ಪಲ್ಯ ಮಾಡೋಕೆ 3 ಉಳ್ಳಾಗಡ್ಡಿ ತೊಗೊಂಡೇನಿ ರೀ. ಆಮೇಲೆ 2 ಟಮಾಟಿ ತೊಗೊಂಡೇನಿ ರೀ, ಒಂದು ದೊಡ್ಡದು ಆಮೇಲೆ ಒಂದು ಸಣ್ಣದು. ಇದ್ರದ್ದು ಮ್ಯಾಲಿಂದ ಇದು ತೊಗೊಂಡೇನಿ ರೀ ನಾನು. ಈ ಕಡೆ ಕಸದ್ದು ಇದು ಕೊತ್ತಂಬರಿ ಹಾಕಿಟ್ಟಿದ್ದೆ, ಅದನ್ನು ಸ್ವಚ್ಛ ಮಾಡಿ ಈಗ ಇದ್ರಾಗ ಎಲ್ಲ ಕಸ ಹಾಕೇನಿ ರೀ. ಯಾಕಂದ್ರೆ ಗಿಡಕ್ಕೆ ಹಾಕಕ್ಕೆ ಬರ್ತೈತೆ ಅಂತಂದು. ಸೊ ಇದಂತ್ರ ನೀರಾಗ ಹಾಕ್ಕೊಂಡೇನಿ ರೀ ನಾನು. ಫಸ್ಟ್ ಅದನ್ನ ತೊಳ್ಕೊಂಡೆ, ಆಮೇಲೆ ಮಾಡೋದ್ರಿ. ಅದು ಹಂಗೆ ಮಾಡೋಕೆ ಆಗಂಗಿಲ್ಲರಿಪ್ಪ. ಅದು ಸಂತೆಯಿಂದ ನಾವು ತಂದಿರ್ತೀವಿ, ಬಟ್ ಅದನ್ನ ಹಂಗೆ ಮಾಡಿದ್ರೆ ಒಂದು ಚೂರು ನಮ್ಗೆ ಸರಿ ಅನ್ಸಂಗಿಲ್ಲ ರೀ. ಅದ್ರ ಸಂಬಂಧ ಫಸ್ಟ್ ನಾನು ಇದು ಸಿಪ್ಪೆ ತಕ್ಕೊಂಡು ಆಮೇಲೆ ನೀರಾಗ ಹಾಕಿ ಆಮೇಲೆ ಕಟ್ ಮಾಡಿ ಇದನ್ನು ಒಗ್ಗರಣೆ ಕೊಡ್ತೀನಿ ರೀ. ಸೊ ಕಟ್ ಮಾಡೋಣ ಬರ್ರಿ.
ಉಳ್ಳಾಗಡ್ಡಿ ಟಮಾಟಿ ಕಟ್ ಮಾಡ್ಕೊಂಡೆ ಫೈನಲ್ ಆಗಿ. ಈಗ ನಾನು ಕೊತ್ತಂಬರಿನ ಕಟ್ ಮಾಡ್ಕೋಬೇಕ್ರಿ. ಕೊತ್ತಂಬರಿ ನೋಡ್ರಿ ನೀರಾಗ ಹಾಕಿಟ್ಟೇನಿ. ಸೊ ಇದನ್ನ ಕಟ್ ಮಾಡಿ ನಾವು ಒಗ್ಗರಣೆ ಕೊಡ್ತೇನೆ ರೀ. ಕುಕ್ಕರ್ನಾಗ ಇಟ್ಬಿಡ್ತೇನೆ ರೀ, ಯಾಕಂದ್ರೆ ಒಂದು 3 ವಿಸಲ್ಗೆ ನಮ್ದು ಗ್ರೇವಿ ರೆಡಿ ಆಗಿಬಿಡ್ತೈತೆ ರೀ. ಸೊ ಸಿಂಪಲ್ಲಾಗಿ ಇದನ್ನು ಚಿಕನ್ ಪಲ್ಯ ಮಾಡಾಕತ್ತೇನೆ ರೀ. ನೋಡ್ರಿ, ಗ್ಯಾಸ್ ಹಚ್ಚಿ ಕುಕ್ಕರ್ ಅಂತ ಇಟ್ಟಾಯ್ತು. ಕುಕ್ಕರ್ ಇಟ್ಟು ಈಗ ಎಣ್ಣೆನ ಹಾಕ್ಕೊಂತೀನಿ. ಜಲ್ದಿ ಮಾಡ್ಬೇಕಲ್ರಿ, ಟೈಮ್ ಆಗುತ್ತೆ. 4:30 ಆಗೈತೆ ಆಗಲೇ ಟೈಮ್. 5 ಗಂಟೆ ಅನ್ನೋರ್ಗೆ ನಂದು ಅಡುಗೆ ಆಗ್ಬೇಕ್ರಿ, ಅದ್ರ ಸಂಬಂಧ. ಈಗಂತೂ ನಾನು ಒಗ್ಗರಣೆ ಕೊಟ್ಟಾಯ್ತ್ರಿ. ಈಗ ಚಲೋತ್ನಾಗ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿ ಎಣ್ಣೆಯಾಗ ಚಲೋತ್ನಾಗ ಬೇಯಲಿರುತ್ತೆ. ಈಗ ಇದಕ್ಕೆ ನಾನು ಉಪ್ಪು ಅರ್ಶಿನದ ಪುಡಿ ಹಾಕೊತೇನೆ ರೀ. ಅರ್ಶಿನದ ಪುಡಿ, ಆಮೇಲೆ ನಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ನಾನು ಅರ್ಧ ಚಮಚ ಅಷ್ಟು ಹಾಕ್ಕೊಳಕತ್ತೇನೆ ರೀ. ಈಗ ಇದಿಷ್ಟನ್ನು ಹಾಕ್ಕೊಂಡು ಚಲೋತ್ನಾಗ ಮಿಕ್ಸ್ ಮಾಡಿ ಇದು ಚಲೋತ್ನಾಗ ಫ್ರೈ ಆಗ್ಬೇಕ್ರಿ ಇದ್ರಾಗ. ಯಾಕಂದ್ರೆ ಎಣ್ಣೆಯಾಗ ಮೆತ್ತಗಾಗ್ಬೇಕು ಇದು ಉಳ್ಳಾಗಡ್ಡಿ ಟಮಾಟೆ, ಅಂದ್ರೆ ಪಲ್ಯ ಚಲೋ ಆಗ್ತೈತಿ. ಇದು ಅಲ್ಲಿ ತನಕ ನಾವು ಸ್ವಲ್ಪ ಮುಚ್ಚನ್ರಿ ಪ್ಲೇಟ್. ನೋಡ್ರಿ ಈಗ ಎಣ್ಣೆಯಾಗ ಯಾವ ರೀತಿ ಫ್ರೈ ಆಗ್ಯದ ನೋಡ್ರಿ, ಎಷ್ಟು ಮೆತ್ತಗಾಗೈತಿ ಉಳ್ಳಾಗಡ್ಡಿ ಟಮಾಟೆ. ಸೊ ಕೆಳಗಡೆ ಹೊತ್ತಾಗತ್ತೈತೆ ನೋಡ್ರಿ. ಸ್ವಲ್ಪ ಹೈ ಫ್ಲೇಮ್ದಾಗ ಗ್ಯಾಸ್ ಇಟ್ಟರೆ ಈ ಥರ ಆಕತ್ತೆ ನೋಡ್ರಿ, ಯಾವ ರೀತಿ ಆಗೈತೆ ಪಲ್ಯ. ನಾವು ಇದನ್ನು ಎಷ್ಟು ಚಲೋ ಇದು ಫ್ರೈ ಮಾಡ್ಕೊತೀವಿ ಎಣ್ಣೆಯಾಗ, ನಮ್ಮದು ಚಿಕನ್ ಪಲ್ಯ ಅಷ್ಟು ಮಸ್ತ್ ಆಕತ್ರಿ. ಈಗ ನಾನು ಹಾಕ್ಕೊತೀನಿ 1 ಚಮಚ ಅಷ್ಟು ಜಿಂಗರ್ ಗಾರ್ಲಿಕ್ ಪೇಸ್ಟ್, ಒಂದಲ್ಲ ಸಾರಿ ಅರ್ಧ ಚಮಚ ಅಷ್ಟು ಹಾಕ್ಕೊಳೋಣ. ಅದ್ರ ಹಿಂದೆ 2 ಚಮಚ ಅಷ್ಟು ನಾನು ಖಾರ ಪುಡಿ ಇದಿಷ್ಟು ಹಾಕ್ಕೊಂಡು ಚಲೋತ್ತಾಗಿ ಮಿಕ್ಸ್ ಮಾಡ್ಕೊತೀನಿ ರೀ. ಮಿಕ್ಸ್ ಮಾಡಿಕೊಂಡು ಲಾಸ್ಟಾಗಿ ನಾನು ಚಿಕನ್ ಮಸಾಲ, ಎವರೆಸ್ಟ್ ಐತೆ ಏನ ಯಾವ್ದೈತೆ ಗೊತ್ತಿಲ್ಲ, ಯಾವುದೋ ಒಂದು ಸಿಕ್ಕರೆ ಚಿಕನ್ ಮಸಾಲ. ಅವಸರದಾಗ ಏನು ಮಾಡ್ಬೇಕ್ರಿ, ಸಿಕ್ಕಿದ್ದು ಹಾಕ್ಬಿಡತ್ತತ್ತಾಗ. ಚಿಕನ್ ಮಸಾಲ ಸಿಕ್ತು ಪೌಡ್ರ. ಈಗ ನೋಡ್ರಿ ಇದು ಯಾವ ಥರ ಎಣ್ಣೆ ಎಣ್ಣೆ ಬಿಟ್ಕೊಳಕತ್ತೈತಿ. ಈಗ ನಾನು ಈ ಚಿಕನ್ ಏನು ತೊಳೆದು ಇಟ್ಕೊಂಡೇನು ನೋಡ್ರಿ, ಇದನ್ನು ಹಾಕ್ಕೊಂಡು ಬಿಡ್ತೇನೆ ರೀ. ನೋಡ್ರಿ ಈ ಥರ ಎಲ್ಲದು ಹಾಕ್ಕೊಂಡು ಬಿಡ್ತೇನೆ ರೀ.
ಹಾಕೊಂಡ್ಮೇಲೆ ಪೂರ್ತಿ ಮಿಕ್ಸ್ ಮಾಡ್ಕೊತೀನಿ ರೀ ಈ ಥರ. ಇದನ್ನೂ ಒಂಚೂರು ನಾವು ಎಣ್ಣೆಗೆ ಫ್ರೈ ಆಗಕ್ಕೆ ಬಿಡ್ಬೇಕು ರೀ. ಅಂದ್ರೆ ನೀರು ಬಿಟ್ಕೊತೈತೆ ರೀ ಚಿಕನ್ ಅದು, ಅದ್ರ ಸಂಬಂಧ. ಈಗ ಇದಿಷ್ಟು ಆದಮೇಲೆ ನಾನು ಇದನ್ನ ಮತ್ತೊಮ್ಮೆ ಫ್ರೈ ಮಾಡೋಕ್ಕೆ ಇಡ್ತೀನಿ ರೀ. ಈಗ ನೋಡ್ರಿ, ಒಂದು ಸ್ವಲ್ಪ ಹೊತ್ತು ಬಿಟ್ಕೊಂಡಿದ್ದೆ ನಾನು, ಯಾವ ಥರ ಎಣ್ಣೆ ಬಿಟ್ಕೊಂತ ನೋಡ್ರಿ. ಈಗ ನಾನು ಇದಕ್ಕೆ ನೀರು ಹಾಕ್ಕೊತೀನಿ ರೀ. ನೀರು ಹಾಕಿ ವಿಸಲ್ ಇಡ್ತೀನಿ ರೀ. ಒಂದು 3 ವಿಸಲ್ ಆಗಿಬಿಟ್ರೆ ಸಾಕು ನಮ್ಗೆ. ನಾನು ಇದನ್ನು ಅಳತಿ ಅಷ್ಟು ನಾ ಅಳತಿದ ತೋರ್ಸಾಕತ್ತೀನಿ ರೀ. ಸೊ ಅಂದಾಜು ಮೇಲೆ ಹಾಕ್ಕೊಳಕತ್ತೀನಿ. ಯಾಕಂದ್ರೆ ನಮ್ಗೆ ಚಪಾತಿ ಆಗಲಿ ರೊಟ್ಟಿ ಆಗಲಿ ಅದ್ರಾಗೂ ಆಗ್ಬೇಕು ರೀ, ಈ ಕಡೆ ಅನ್ನಕ್ಕೂ ಆಗ್ಬೇಕು. ಅದ್ರ ಸಂಬಂಧ ಇದಂತ್ರ ಹಾಕಿದ್ದಾತ. ಈಗ ನಾನು ಕುಕ್ಕರ್ ಮುಚ್ಚಳನ ಇಟ್ಬಿಡ್ತೀನಿ, ಹಾಕ್ಬಿಡ್ತೀನಿ ರೀ. ಈಗ ನೋಡ್ರಿ, ಕುಕ್ಕರ್ ಮುಚ್ಚಳ ಹಾಕಿ ನಾನೇ ವಿಸಲ್ ಇಟ್ಟಿದ್ದೀನಿ ರೀ. 3 ವಿಸಲ್ ಆತಂದ್ರೆ ನಾವು ಆಮೇಲೆ ಬಂದ್ ಮಾಡಿ ತೋರಿಸ್ತೀನಿ ರೀ ನಾನೇ ಚಿಕನ್ ಪಲ್ಯ ಯಾವ ರೀತಿ ಮಾಡೇನಿ ಅನ್ನೋದು. ಸೊ ಇದನ್ನು ರೆಸಿಪಿ ಸಮೇತ ನಾನು ನಿಮ್ಗೆ ತೋರಿಸ್ತೀನಿ. ಭಾಳ ಸಿಂಪಲ್ ಐತಿ, ನೀವು ಕೂಡ ಮನ್ಯಾಗ ಟ್ರೈ ಮಾಡಿ ನೋಡಿರಿ. ಸೊ ಅರ್ಜೆಂಟಾಗಿ ಆಗುತ್ತೆ ರೀ ಇದು. ಏನು ಮಸಾಲೆ ಇಲ್ಲ, ಕೊಬ್ಬರಿ ಇಲ್ದನ ನಾವು ಇದನ್ನು ಗ್ರೇವಿ ಮಾಡ್ಕೋಬೋದು ರೀ. ಬರೀ ಟಮಾಟಿ, ಉಳ್ಳಾಗಡ್ಡಿ, ಏನು ರೀ ಕೊತ್ತಂಬರಿ, ಇವೆರಡು 3 ಇಂಗ್ರೀಡಿಯೆಂಟ್ಸ್ದಾಗ ನಾವು ಆರಾಮಾಗಿ ಟೇಸ್ಟಿಯಾಗಿರೋ ಚಿಕನ್ ಗ್ರೇವಿ ಮಾಡ್ಕೋಬೋದು ರೀ. ತೋರಿಸ್ತೀನಿ ಆಮೇಲೆ ಯಾವ ರೀತಿ ಆಗಿದೆ ಅನ್ನೋ. ಜಲ್ದಿ ಜಲ್ದಿ ವಿಸಲ್ ಆದ್ರೆ ನಮಗೂ ಒಂಚೂರು ಚಲೋ ಆಗತ್ತೆ ರೀ. ಯಾಕಂದರೆ ಇನ್ನು ನಾನು ಚಪಾತಿ ಆಗಲಿ ರೊಟ್ಟಿ ಆಗಲಿ ಮಾಡ್ಕೋಬೇಕು ರೀ. ಯಾವ್ದು ಜಲ್ಮ ಬಿಡುತ್ತೋ ಅದನ್ನು ಮಾಡ್ಕೋತೀನಿ ರೀ. ಸೊ ನೋಡಿರಿ, ಈಗ ತೋರ್ಸಾಕ್ತೀನಿ ಎಮ್ಮಿ ಆಗಿರೋ ಈಗ ಚಿಕನ್ ಸಾರು ಹೆಂಗಾಗೈತೆ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಯಾವ ರೀತಿ ಎಣ್ಣೆ ತೇಲ್ಕೊಂಡು ಬಂದು ನಿಂತದ. ನಾ ಇದನ್ನು ತಿರ್ಗಾಡ್ಸಿ ತೋರಿಸ್ತೀನಿ ರೀ ಈಗ ಚಿಕನ್ ನೋಡ್ರಿ. Wow, so yummy yummy chicken spicy gravy ಆಗೈತ್ರಿ. ಸೊ ನೋಡ್ರಿ, ಇದನ್ನು ನೀವು ರೊಟ್ಟಿ ಚಪಾತಿ ಜೊತೆ ಎಲ್ಲನ ತಿನ್ಬೋದು ರೀ. ಸೊ ಅದೇ ರೀತಿ ನೀವು ಮನ್ಯಾಗ ಇದೇ ರೀತಿ ಟ್ರೈ ಮಾಡಿ ನೋಡ್ರಿ ಫ್ರೆಂಡ್ಸ, ಹೆಂಗಾಗತ್ತೆ ಅನ್ನೋದು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಈಗ ನಾನು ನೋಡ್ತೀನಿ ರೀ. ಈಗ ಇದನ್ನ ನಂತರ ತೆಗೆದಿಡ್ತೇನೆ ರೀ. ಸೊ ಪಲ್ಯ ಅಂತ ರೆಡಿ ಆತು ನಂದು. ಫಟಾಫಟ್ ಅಂತಂದು ಈಗ ಏನಾರ ಒಂದು ಮಾಡ್ಕೊತೇನೆ ರೀ. ಈಗ ನೋಡ್ರಿ, ನಾನು ರೊಟ್ಟಿ ಮಾಡ್ಬೇಕು ಚಪಾತಿ ಮಾಡ್ಬೇಕಂತ ಕನ್ಫ್ಯೂಸ್ದಾಗಿದ್ದಾರೆ. ಸೊ ಇದಕ್ಕೆ ಯೋಚನೆ ಮಾಡಿದಾಗ ಬೆಸ್ಟ್ ಕಾಂಬಿನೇಷನ್ ಅಂದ್ರೆ ನಮ್ಗೆ ಚಿಕನ್ ಗ್ರೇವ್ಯಾಗ ಚಪಾತಿ ರೀ. ಅದ್ರ ಸಂಬಂಧ ಈಗ ಚಪಾತಿ ಮಾಡಾಕತ್ತೇನೆ ರೀ. ಇಷ್ಟು ಒಂದು 2 ಬೌಲಷ್ಟು ನಾನು ಹಿಟ್ಟು ತೊಗೊಂಡೇನಿ ರೀ. ಆಮೇಲೆ ಉಪ್ಪು ಹಾಕ್ಕೊಂಡೇನೆ, ಒಂಚೂರು ಉಪ್ಪು ಹಾಕ್ಕೊಂಡೇನಿ ರೀ. ಕಲಸ್ಕೊಂಡು ಬಿಡ್ತೇನೆ ರೀ. ಕಲಸಿ ಚಪಾತಿ ಮಾಡ್ತೀನಿ. ಸೊ ಹಾಗೆ ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ ಫ್ರೆಂಡ್ಸ. ಇಷ್ಟ ಆದ್ರಂತೂ ಲೈಕ್ ಮಾಡೋದನ್ನು ಮರಿಬೇಡ್ರಿ, ಹಂಗೆ ಸಪೋರ್ಟ್ ಮಾಡಿರಿ.
ಸ್ವಲ್ಪ ಎಣ್ಣೆ ಹಚ್ಕೊಳಕತ್ತೇನೆ ರೀ ನಾನು. ನೋಡ್ರಿ, ಬಿಸಿ ಬಿಸಿ ಚಪಾತಿ ರೆಡಿ ಆತ. ಈಗ ಈ ಕಡೆ ಹಾಕೊಳಕತ್ತೀನಿ. ಈಗ ಇದೇ ರೀತಿ ಎಲ್ಲ ಚಪಾತಿ ಮಾಡ್ಕೊಂಡು ಬಿಡ್ತೀನಿ ರೀ ನಾನು. ನೋಡ್ರಿ ಫ್ರೆಂಡ್ಸ್, ಈಗಂತ್ರ ಅಡುಗೆ ಆತ್ರಂತೆ. ಅಡುಗೆ ಮಾಡ್ಕೊಂಡು ಈಗ ನಾನು ತೋರಿಸ್ತೀನಿ ರೀ ಏನೆಲ್ಲ ಮಾಡಿದ್ದೀನಿ ಅನ್ನೋದು. ಇಲ್ಲ ಟೈಮ್ ಆಗೈತ್ರಿ. ಈಗ ಊಟ ಮಾಡೋದೊಂದು ಬಾಕಿ ಐತ್ರಿ. ಈಗ ನಾನು ನಿಮ್ಗೆ ತೋರಿಸ್ತೀನಿ ಏನು ಮಾಡಿದ್ದೀನಿ ಅನ್ನೋದು. ನೋಡಿರಿ ಚಪಾತಿ. ಸೊ ಚಪಾತಿ ಅಂತೂ ಮಾಡಿಕೊಟ್ಟೆ. ಆಮೇಲೆ ಇದು ಕುಕ್ಕರ್ನಾಗ ಇತ್ತಲ್ರಿ. ಸೊ ಕುಕ್ಕರ್ ಭಾಂಡೆ ಎಲ್ಲ ಖಾಲಿ ಮಾಡಿ ಇಟ್ಟೆ ನೋಡ್ರಿ, ಅಂದ್ರೆ ತೊಳ್ಕೊಂಡು ಬರಕಂತಂದೆ. ಸೊ ನಮಾಜಿನ ಟೈಮ್ ಆಗೋ ತನಕ ಅಂದ್ರೆ ನಾನು ಬಾಂಡೆನೂ ತಿಕ್ಕೊಂಡು ಬರ್ತೇನೆ ರೀ. ಈ ಕಡೆ ಚಿಕನ್ ಗ್ರೇವಿ ಸೂಪರ್ ಆಗಿರೋ, ಆಮೇಲೆ ಸ್ಪೈಸಿ ಚಿಕನ್ ಗ್ರೇವಿ ನೋಡ್ರಿ ಎಷ್ಟು ಮಸ್ತಾಗೈತೆ. ಆಮೇಲೆ ಈ ಕಡೆ ಮಂಡಕ್ಕಿ ಸುಸ್ಲ ಮಾಡಿದ್ದಾರೆ ಒಂಚೂರು, ಅಂದ್ರೆ ಸ್ವಲ್ಪ ಮಾಡಿದ್ದಾರೆ. ಅದ್ರಾಗ ಒಂಚೂರು ಅಂದ್ರೆ ಅದು ಸ್ವಲ್ಪ ಇದ್ದೂರು ಮಂಡಕ್ಕಿ, ಅಷ್ಟ್ರಾಗ ನಾನು ಮಂಡಕ್ಕಿ ಸುಸ್ಲ ಮಾಡಿದ್ದೀನಿ. ಅಂದ್ರೆ ನಮ್ಮ ಮನೆಯವ್ರಿಗೆ ಒಂಚೂರು ಬೆಳಗ್ಗೆ ನಾಷ್ಟಾಕರ ಬೇಕಂತಂದು ನೋಡಿದೆ, ಬಟ್ ಆಗಿತ್ತು ಇರಲಿ ಅಂತಂದು ಅದನ್ನು ಮಾಡಿದೆ ರೀ. ಆಮೇಲೆ ಈ ಕಡೆ ಅನ್ನ. ಸೊ ನೋಡಿರಿ, ಇದಿಷ್ಟಂತ್ರ ನಾನು ಮಾಡಿದ್ದೀನಿ. ಈಗ ಊಟ ಮಾಡೋದಷ್ಟು ಬಾಕಿ ಐತಿ. ಸೊ ಎಲ್ಲರೂ ಬರ್ರಿ Sehariಗೆ ಊಟ ಮಾಡನ್ರಿ. ಈಗ ನೋಡ್ರಿಪ್ಪ, ಊಟ ಮಾಡ್ಕೊಂಡೆ ನಾನು. ಊಟ ಮಾಡ್ಕೊಂಡು ಈಗ ಬಾಂಡೆ ಎಲ್ಲ ತಿಕ್ಕೊಂಡು ಬರಕ್ಕೆ ಹೋಗ್ತೇನೆ ರೀ. ಆಮೇಲೆ ಅಪಾರ್ಟ್ಮೆಂಟಿಂದ ಕೆಲಸ ಮಾಡ್ಕೊಂಡು ಬರ್ಬೇಕು ರೀ ಮ್ಯಾಗಿಂದ. ಸೊ ಅಲ್ಲಿ ತನಕ ಅಂದ್ರೆ ನಮಾಜಿಂದ ಟೈಮ್ ಆಗೋ ತನಕ ಅಂದ್ರೆ ಮ್ಯಾಗ ಹೋಗಿ ಬರ್ತೇನೆ ರೀ. ಫಸ್ಟಾಗಿ ಮ್ಯಾಗ ಹೋಗಿ ಕಸನೆಲ್ಲ ಮಾಡ್ಕೊಂಡು ಬಂದು 4 ಫ್ಲೋರ್ ಮಾಡ್ಕೊಂಡು ಬರ್ಬೇಕು ರೀ. ಈಗ ನಿದ್ದೆಲ್ಲ ನಿಚ್ಚಳಾಗ್ಬಿಟ್ಟು ನೋಡ್ರಿ. ಮಕ್ಕೋಬೇಕಂದ್ರೆ 7 ಗಂಟೆಗೆ ಬತ್ತು ಕೆಲ್ಸಕ್ಕೆ ಹೋಗ್ಬೇಕು ನಾನು. ಅದ್ರ ಸಂಬಂಧ ನಾನು ತೋರಿಸ್ತೀನಿ. ತೋರ್ಸಕ್ಕನೇ ಅದೇನು ರೀ. ಸೊ ನಾನು ತೋರಿಸಿದ್ದೇನೆ ಐತಿ, ಬಟ್ ಹೇಳ್ತೇನೆ ರೀ. 7 ಗಂಟೆ ಅಂದ್ರೆ ನಾನು ಕೆಲ್ಸಕ್ಕೆ ಹೋಗ್ಬೇಕು. ಅಲ್ಲಿ ತನಕ ಅಂದ್ರೆ 7 ಗಂಟೆ ಮಟ್ಟ ಅಂದ್ರೆ ನಾನು ಏನು ಮ್ಯಾಗಿಂದ 4 ಫ್ಲೋರ್ ನನ್ನ ಕಸನೆಲ್ಲ ಮಾಡ್ಕೊಂಡು ಬರ್ಬೇಕು. ಆಮೇಲೆ ಭಾಂಡೆ ತಿಕ್ಕಬೇಕು, ಎಲ್ಲ ಜೋಡಿಸ್ಕೋಬೇಕು. ಇನ್ನು ನಮ್ಮ ಮನೆಯವ್ರು ಚಹಾ ಮಾಡ್ಬೇಕು. ಸೊ ಚಹಾ ಮಾಡಿ ಇಟ್ಟು ನಾನು ಆಮೇಲೆ ನಾನು ರೆಡಿಯಾಗಿ ಜಡಿ ಬಾಚ್ಕೊಂಡ್ರೆ 7 ಗಂಟೆ ಅಂದ್ರೆ ಕೆಲ್ಸಕ್ಕೆ ಹೋಗ್ಬೇಕು ರೀ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿನ ನನ್ನ ವೀಡಿಯೋ ಎಂಡ್ ಮಾಡಾಕತ್ತೀನಿ ರೀ. ನನ್ನ ವೀಡಿಯೋ ನಿಮಗೆ ಇಷ್ಟ ಆದರೆ please like and share, comment ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ್. ಮತ್ತು ನನ್ನ ಚಾನಲ್ನ ಹೊಸದಾಗೆಲ್ಲ ಯಾರು ನನ್ನ ನೋಡಾಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತೆ ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀರಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.